ನಮಸ್ತೆ. ಹಾಗೇ ಸುಮ್ಮನೆ ವೀಕೆಂಡ್ ವಿತ್ ಶಾಂತಲಾ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮಗೆಲ್ಲ ಸ್ವಾಗತ. ತಾವೆಲ್ಲರೂ ಆರಾಮಾಗಿದ್ದೀರಾ, ಸಂತೋಷವಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಆರಾಮಾಗಿದ್ದೀನಿ ಅಂತ ಹೇಳ್ತಾ ಇಂದಿನ ಮನದಾಳದ ಮಾತನ್ನು ತಮ್ಮೊಂದಿಗೆ ಹಂಚ್ಕೊಳ್ತೇನೆ. ಬಹಳ ವರ್ಷಗಳ ಹಿಂದಿನ ಮಾತು, ಕಾಲೇಜ್ ಡೇಸ್, ಮಿಡ್ ಟರ್ಮ್ ಪರೀಕ್ಷೆ ಇತ್ತು, ಕನ್ನಡ ಪೇಪರ್. ನಾವೆಲ್ಲ ಪರೀಕ್ಷೆ ಮುಗಿಸಿ ಹೊರಗಡೆ ಬಂದ್ವಿ. ನನ್ನ ಗೆಳೆಯ ಕೂಡ ಪೇಪರ್ ಆನ್ಸರ್ ಮಾಡಿ ಬಂದ. ಸಾಹಿತ್ಯದಲ್ಲಿ ಬಹಳ ಆಸಕ್ತಿ ಇರುವಂಥ ವ್ಯಕ್ತಿ ಅವ. ಹೇಳ್ದ, ಆ ಅಭಿಜ್ಞಾನ ಶಾಕುಂತಲೆಯ ಬಗ್ಗೆ ಇದ್ದ ಒಂದು ಪ್ರಶ್ನೆ ಬಹಳ ಚೆನ್ನಾಗಿತ್ತು, ಅದಕ್ಕೆ ಸುಂದರವಾದ ಉತ್ತರವನ್ನು ಬರೆದೆ, ಮೂರು ಗಂಟೆಗಳು ಕೂಡ ಅದೊಂದೇ ಪ್ರಶ್ನೆಗೆ ಉತ್ತರ ಬರೆದೆ ಅಂತ. ಪರೀಕ್ಷೆ ಆಯಿತು, ಪೇಪರ್ ಕರೆಕ್ಷನ್ ಆಯಿತು. ವಾರದ ನಂತರ ಪೇಪರನ್ನು ಡಿಸ್ಟ್ರಿಬ್ಯೂಟ್ ಮಾಡುವಾಗ ಮೇಷ್ಟ್ರು ಹೇಳಿದ್ರು, ನೋಡು, ನೀನು ಬರ್ದಿರೋ ಉತ್ತರ ಬಹಳ ಸುಂದರವಾಗಿದೆ, ಆದರೆ ನಾನು ಅದಕ್ಕೆ ಹತ್ತು ಮಾರ್ಕ್ಸ್ ಮಾತ್ರ ಕೊಡಲಿಕ್ಕಾಗೋದು, ಯಾಕಂದರೆ ಮ್ಯಾಕ್ಸಿಮಮ್ ಇರೋದೇ ಅದಕ್ಕೆ ಹತ್ತು ಮಾ ಹತ್ತು ಮಾರ್ಕ್ಸು. ನೀನು ಪ್ರಶ್ನೆಗೆ ಸುಂದರವಾದ ಉತ್ತರ ಬರೆದಿದ್ಯಾ, ಹತ್ತು ಮಾರ್ಕ್ಸ್ ಸಿಗುತ್ತೆ, ಆದರೆ ನೀನು ಪರೀಕ್ಷೆಯಲ್ಲಿ ಪಾಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಬೇರೆ ಪ್ರಶ್ನೆಗಳಿಗೆ ಯಾಕೆ ಉತ್ತರ ಬರೀಲಿಲ್ಲ ಅಂದರೆ ನನಗಿಷ್ಟ ಇರಲಿಲ್ಲ, I I was not interested ಅಂತ ಹೇಳ್ತಾನೆ. ಜೀವನದಲ್ಲಿ ಕೂಡ ನಮಗೆ ಹಲವಾರು ಪೇಪರ್ಸ್ ಇರುತ್ತೆ ಪರೀಕ್ಷೆಯಲ್ಲಿ. ಕೆಲವು ಇಷ್ಟ ಇರುತ್ತೆ, ಕೆಲವು ಇಷ್ಟ ಇರಲ್ಲ. ಆದರೆ ಇಷ್ಟ ಇರಲಿ ಬಿಡಲಿ, ಜೀವನದಲ್ಲಿ ಪಾಸ್ ಆಗಬೇಕು ಅಂತಿದ್ರೆ, ಜೀವನದ ಪರೀಕ್ಷೆಯಲ್ಲಿ ಪಾಸ್ ಆಗಬೇಕು ಅಂತಿದ್ರೆ ಅಷ್ಟೂ ಪೇಪರ್ಸ್ ನಾವು ಪಾಸ್ ಆಗಬೇಕು, ಅಷ್ಟು ಕ್ವೆಶನ್ಸ್ ನಾವು ಆನ್ಸರ್ ಮಾಡಬೇಕು. ಯಾವುದದು ಪೇಪರ್? ನಾಲ್ಕು ಪೇಪರ್ ಇರುತ್ತೆ ಜೀವನದಲ್ಲಿ, ಜೀವನದ ಪರೀಕ್ಷೆಯನ್ನು ಪಾಸ್ ಮಾಡಬೇಕು ಅಂದರೆ. ಧರ್ಮ, ಅರ್ಥ, ಕಾಮ, ಮೋಕ್ಷ. ಅರ್ಥ ಕಾಮ ನಮಗೆ ಗೊತ್ತು. ಅರ್ಥ ಅಂದರೆ ಹಣ ಸಂಪಾದಿಸೋದು, ಕಾಮ ಅಂದರೆ ನನ್ನ ಆಸೆಗಳನ್ನು ತೀರಿಸ್ಕೊಳ್ಳೋದು, ಮೋಕ್ಷ ಅಂತ ಹೇಳಿದ್ರೆ ಸುಖ ದುಃಖಗಳಿಂದ ಬಿಡುಗಡೆಯನ್ನು ಹೊಂದುವಂಥದ್ದು. ಧರ್ಮ ಅಂತ ಅಂದರೆ ಒಂದು ಜೀವನದಲ್ಲಿ ಡಿಸಿಪ್ಲಿನ್ ಇಟ್ಕೊಳ್ಳುವಂಥದ್ದು. ನಮಗೆ ಅರ್ಥ ಇಷ್ಟ ಆಗುತ್ತೆ, ಹಣ ಬೇಕು, ಸಾಕಷ್ಟು ಹಣ ಬೇಕು, ಅದು ಹೇಗಾದರೂ ಬರಬೇಕು ನನಗೆ. ಜೀವನದಲ್ಲಿ ಸಾಕಷ್ಟು ಆಸೆಗಳಿವೆ, ಅದನ್ನು ನಾನು ತೀರಿಸ್ಕೊಳ್ಬೇಕು. ಸರಿ, ಹಣವನ್ನು ಸಾಕಷ್ಟು ಸಂಪಾದಿಸಿದ್ದೀನಿ, ಪಾಸ್.
ನನ್ನ ಆಸೆಗಳನ್ನು ತಕ್ಕ ಮಟ್ಟಿಗೆ ಪೂರೈಸ್ಕೊಂಡಿದ್ದೀನಿ, ತೃಪ್ತಿ ಸಿಕ್ಕಿದೆ ನನಗೆ, ಫೈನ್. ಆದರೆ ಮೋಕ್ಷ ಅಂತ ಏನು ಹೇಳ್ತೀವಿ, ಮೋಕ್ಷ ಅಂದರೆ ದುಃಖದಿಂದ ಬಿಡುಗಡೆ. ಸಮಾಧಾನ ಇದೆಯೋ? ಇರಲ್ಲ. ಯಾಕೆ? ಅದು ಧರ್ಮವಾಗಿ ಸಂಪಾದಿಸಿದ್ರೆ ಮಾತ್ರ ಆ ಸಮಾಧಾನ ಇರಲಿಕ್ಕೆ ಸಾಧ್ಯ. ಅದು ಧರ್ಮವಾಗಿ ಸಂಪಾದಿಸ್ ಇಲ್ಲ ಅಂತಂದರೆ ಆ ಹಣವನ್ನಾಗಲಿ ಕಾಮವನ್ನಾಗಲಿ ನಾನು ಧರ್ಮದಿಂದ ಆ ಆಸೆಗಳನ್ನು ಪೂರೈಸ್ಕೊಂಡಿಲ್ಲ ಅಂತ ಹೇಳಿದ್ರೆ ಮೋಕ್ಷ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಸ್ನೇಹಿತರೆ, ಹೇಗೆ ಪರೀಕ್ಷೆಯಲ್ಲಿ ನನಗೆ ಇಷ್ಟವಾದ ಪ್ರಶ್ನೆಯನ್ನು ನಾನು ಬರ್ ಉತ್ತರ ಬರೆದು ಬಿಟ್ಟರೆ ಪಾಸಾಗಲ್ವೋ, ಹಾಗೆ ಧರ್ಮ ಅನ್ನೋದು ಏನಿದೆಯಲ್ವಾ, ನಮಗೆ ಅತ್ಯಂತ ಇಷ್ಟ ಇಲ್ಲದೆ ಇರೋ ಪ್ರಶ್ನೆ ಅಂತಂದರೆ ಧರ್ಮ. ಪೇಪರಲ್ಲಿ ಧರ್ಮವಾಗಿ ನಡ್ಕೋ ಅಂತಂದರೆ ಎಲ್ಲರಿಗೂ ಕೋಪ ಬಂದ್ಬಿಡುತ್ತೆ, ಅದೊಂದು ರಿಸ್ಟ್ರಿಕ್ಷನ್ ಅನಿಸುತ್ತೆ, ಅದು ಫ್ರೀಡಮ್ ಇಲ್ಲ ಅಂತ ಅನಿಸುತ್ತೆ. ಯಾರೋ ಯಾವುದೋ ಕಾಲದಲ್ಲಿ ಹೇಳಿದ್ದನ್ನು ನಾನು ಯಾಕೆ ಇವಾಗ ಅನುಭವಿಸಬೇಕು ಅಂತ ಅನಿಸುತ್ತೆ. ಜೀವನದ ಪರೀಕ್ಷೆಯಲ್ಲಿ ಪಾಸಾಗಬೇಕು ಅಂದರೆ ಧರ್ಮವನ್ನು ಕಾಪಾಡಿಕೊಳ್ಬೇಕು. ಆ ಧರ್ಮವಾಗಿ ಇದ್ದುಕೊಂಡು ನಾನು ಹಣವನ್ನು ಸಂಪಾದಿಸಬೇಕು. ಆ ಧರ್ಮದ ಚೌಕಟ್ಟಿನಲ್ಲೇ ನಾನು ನನ್ನ ಆಸೆಗಳನ್ನು ತೀರಿಸ್ಕೊಳ್ಬೇಕು. ಆಗ ಮಾತ್ರ ನಾನು ದುಃಖದಿಂದ ಬಿಡುಗಡೆಯನ್ನು ಹೊಂದಲಿಕ್ಕೆ ಸಾಧ್ಯ. ಅಂದರೆ ಜೀವನದ ಪರೀಕ್ಷೆಯಲ್ಲಿ ಪಾಸಾಗಲಿಕ್ಕೆ ಸಾಧ್ಯ. ಏನು ಈ ಧರ್ಮ ಅಂತ ಅಂದರೆ, ನಮ್ಮ ಮನಸ್ಸಿನ ಮಾತನ್ನು ನಾವು ಕೇಳಿದ್ರೆ ಅದೇ ಹೇಳುತ್ತೆ. ಯಾವಾಗ ನಾವು ಒಳ್ಳೆ ಕೆಲಸಗಳನ್ನು ಮಾಡ್ತೀವಿ, ಮನಸ್ಸಿನಲ್ಲಿ ಒಂದು ನೆಮ್ಮದಿ ಸಂತೋಷ ಸಿಗುತ್ತೆ. ಯಾವಾಗ ಒಂದು ಕೆಟ್ಟ ಕೆಲಸವನ್ನು ಮಾಡ್ತೀವಿ, ಮನಸ್ಸಿನಲ್ಲಿ ಒಂದು ಅಸಮಾಧಾನ ಇರುತ್ತೆ. ಯಾವುದು ಸಮಾಧಾನವನ್ನು ಕೊಡುತ್ತೋ ಅದೇ ಧರ್ಮ. ಇನ್ನೊಂದು ಮಾತಿನಲ್ಲಿ ಹೇಳೋದಾದರೆ, ಬೇರೆಯವರು ನನ್ನ ಜೊತೆ ಹೇಗಿರಬೇಕು ಅಂತ ನಾನು ಇಷ್ಟಪಡ್ತೀನೋ, ನಾನು ಅದೇ ರೀತಿ ಬೇರೆಯವರೊಟ್ಟಿಗೆ ಇರೋದು ಏನಿದೆಯಲ್ವಾ, ಅದು ಧರ್ಮ. ಏನಂದರೆ, ನಾನು ಬೇರೆಯವ್ರು ನನಗೆ ಮೋಸ ಮಾಡಬಾರ್ದು, ಬೇರೆಯವರು ನನಗೆ ಸುಳ್ಳು ಹೇಳಬಾರ್ದು, ನನ್ನ ಮನಸ್ಸನ್ನು ಬೇರೆಯವ್ರು ನೋಯಿಸಬಾರ್ದು ಅಂತ ನನಗನ್ಸುತ್ತೆ. ನಾನು ಕೂಡ ಹಾಗೆ ಇರಬೇಕು. ನಾನು ಸುಳ್ಳು ಹೇಳಬಾರ್ದು, ನಾನು ಬೇರೆಯವರ ಮನಸ್ಸನ್ನು ನೋಯಿಸಬಾರ್ದು, ಹಣವನ್ನು ಹೇಗೇಗೋ ಸಂಪಾದನೆ ಮಾಡಬಾರ್ದು. ಈ ಎಲ್ಲ ಒಂದು ಡಿಸಿಪ್ಲಿನ್ ಅಂದರೆ ಈ ಮೌಲ್ಯಗಳನ್ನು ನಾನು ಒಳಗೊಂಡು ನನ್ನ ಅರ್ಥ ಮತ್ತು ಕಾಮನೆಯನ್ನು ತೀರಿಸ್ಕೊಂಡ್ರೆ ಮೋಕ್ಷ ತಾನಾಗೆ ಸಿಗುತ್ತೆ. ಸ್ನೇಹಿತರೆ, ಯೋಚನೆ ಮಾಡಿ, ಜೀವನದಲ್ಲಿ ಈ ಬರುವ ಈ ರೀತಿಯಾಗಿ ಬರುವ ನಾಲ್ಕು ಪೇಪರ್ ನಮಗೆ ಯಾವ್ದು ಇಷ್ಟ ಆಗುತ್ತೆ, ಯಾವ್ದು ಇಷ್ಟ ಆಗಲ್ಲ, ಇಷ್ಟ ಆಗದಿದ್ರೂ ನಾವು ಮಾಡಲೇಬೇಕಾ? ಈ ಪ್ರಶ್ನೆಗಳು ತಲೆಯಲ್ಲಿ ಏನಾದರೂ ಬರ್ತಾ ಇದ್ದರೆ, ಮನಸ್ಸಿನಲ್ಲಿ ಉತ್ತರಗಳು ಮೂಡ್ತಾ ಇದ್ದರೆ ನನ್ನ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ಹಾಗೆ ಸುಮ್ಮನೆ ಕಾರ್ಯಕ್ರಮದಲ್ಲಿ. ನಮಸ್ತೆ.